ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ.
ಸೊ ಅವರು ಕೂಡ ಅತ್ಯಂತ ಸರಳವಾಗಿ ಮದುವೆ ಆಗಿರ್ತಕ್ಕಂಥವ್ರು. ಆ ಕಾಲಘಟ್ಟದಲ್ಲೇ ಪ್ರೀತಿಸಿ ಅಂತರ್ಜಾತಿ ಮದುವೆಯನ್ನು ಸ್ವಾಮಿ ಮತ್ತು ಗೀತಾ ಅವರು, ಉಗ್ರನರಸಿಂಹ ಮತ್ತು ಲತಾ ಇಬ್ಬರು ಕೂಡ ಅಂತರ್ಜಾತಿ ಮದುವೆಯನ್ನು ಆ ಕಾಲದಲ್ಲಿ ಆದಂಥವ್ರು. ಸೊ ಅನೇಕ ಹೋರಾಟಗಳಲ್ಲಿ ತೊಡಗಿಸಿಕೊಂಡ ಜೊತೆಗೆ ಮಾನವ ಮಂಟಪದ ಸಾವಿರಾರು ಮದುವೆಗಳಿಗೆ ಸಾಕ್ಷಿ ಆಗಿರ್ತಕ್ಕಂಥವ್ರು ಇವರಿಬ್ಬರು ಕುಟುಂಬದವರು. ಸೊ ನಮಗೆ ಭಾಳ ಹೆಮ್ಮೆ ಆಗಿದ್ದ ವಿಚಾರ ಏನಂದರೆ, ಅವರಿಬ್ಬರ ಮಕ್ಕಳು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು, ಅಂದರೆ ಪ್ರೀತಿಸಿ ಅಂತ ನನ್ಗೆ ಹೇಳೋಕ್ಕೆ ಗೊತ್ತಿಲ್ಲ ಅವ್ರನ್ನ, ಅವರಿಬ್ಬರು ಪ್ರೀತಿಸಿಕ್ಕಿಂತ ಮೊದಲನೇ ಅರ್ಥ ಮಾಡ್ಕೊಂಡು ಆಮೇಲೆ ನಾವಿಬ್ಬರು ಮದುವೆ ಆಗೋಣ ಅಂತೇಳಿ ಮಾತಾಡ್ಕೊಂಡು ಅವರು ಒಂದು ಇಬ್ಬರು ಫೋಟೋ, ಹಳೆಯ ಫೋಟೋಗಳನ್ನ, ಇಬ್ಬರು ಮಕ್ಕಳು ಫೋಟೋ, 2 ವರ್ಷದ 3 ವರ್ಷದ ಮಕ್ಕಳ ಫೋಟೋಗಳನ್ನ ನೋಡ್ಕೊಂಡು ಅವರು ಫೇಸ್ಬುಕ್ಕಲ್ಲಿ ನಾವಿಬ್ಬರು ಚಿಕ್ಕದ್ರಲ್ಲಿ ಹಿಂಗಿದ್ವಿ, ಸೊ ನೋಡೋಣ ನಾವಿಬ್ಬರು ಹೆಂಗೆ ಮದುವೆ ಆದರೆ ಹೆಂಗಿರ್ತದೆ ಅಂತ ಮಾತಾಡ್ಕೊಂಡು ಆಮೇಲೆ ಪ್ರೀತಿ ಮಾಡಿದ್ರು. ಸೊ ತಕ್ಷಣವೇ ಕುಟುಂಬಕ್ಕೆ ಗೊತ್ತಾಗುತ್ತೆ ಈ ಥರ ಒಬ್ರಿಗೊಬ್ರು ಇಷ್ಟಪಟ್ಟಿದ್ದಾರೆ ಅಂತೇಳಿ. ಆಮೇಲೆ ಎರಡೂ ಕುಟುಂಬಗಳು ಬಹಳ ಪ್ರೀತಿಯಿಂದ ಒಪ್ಕೊಂಡು,
ಆಘಾತಕ್ಕೊಳಗಾಗಿ.
ಯಾವುದೇ ರೀತಿಯ ಆಘಾತ ಇಲ್ಲ, ಭಾಳ ಹೆಮ್ಮೆ ಅನ್ನಿಸ್ತು.
ಇದೊಂಚೂರು ಇದೊಂಚೂರು ಫಿಲಪ್ ಮಾಡು ಮುಂದೊಂದು.
ಅವತ್ತಿನ ಸಂದರ್ಭ ನನಗೂ ಕೂಡ ನೆನಪಿದೆ, ಭಾಳ ಖುಷಿ ಆಯಿತು ನನಗೂ ಕೂಡ. ಸೊ ಭಾಳ ಹೆಮ್ಮೆ ಪಡುವಂಥ ವಿಚಾರ, ಇಬ್ಬರು ಮಕ್ಕಳುಗಳು ನಮ್ಮ ಕಣ್ಮುಂದೆ ಬೆಳೆದು ಆಡಿ ನೆಲೆದಂಥ ಮಕ್ಕಳುಗಳು ಇವತ್ತು ಮದುವೆ ಆಗ್ತಾ ಇದ್ದಾರೆ. ನನಗಂತೂ ಭಾಳ ಹೆಮ್ಮೆ. ಸೊ ಲತಾ ಮೇಡಮ್ಮು, ಉಗ್ರನರಸಿಂಹೇಗೌಡರು ಮತ್ತು ಗೀತಾ ಮೇಡಮ್ಮು, ಸ್ವಾಮಿ ಆನಂದ ಎಲ್ಲರೂ ಕೂಡ ಇವತ್ತಿನ ತನಕ ಮಾತಾಡಿದ್ವಿ. ಯಾವಾಗ ಈಗ ರಿಜಿಸ್ಟ್ರೇಷನ್ ಮಾಮೂಲಿ ಆಗಬೇಕಾಗುತ್ತೆ. ಸೊ ಒಂದು ರಿಜಿಸ್ಟ್ರೇಷನ್ ಇವತ್ತು ಡಿಕ್ಲೇರ್ ಆಗಿ ಪತ್ರ ಕೈಗೆ ಸಿಕ್ತು, ರಿಜಿಸ್ಟರ್ ಸರ್ಟಿಫಿಕೇಟು. ಸೊ ಆ ಸಂತೋಷಕ್ಕೆ ಇವತ್ತು ಸಂಜೆನೇ ಒಂದು ಹೂನಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷೀಕರಿಸೋದಕ್ಕೆ ನಾವೆಲ್ಲ ಸೇರಿದ್ದೀವಿ. ಸೊ ಭಾಳ ಹೆಮ್ಮೆ ವಿಚಾರ. ಈಗ ನಮ್ಮ ಹಿರಿಯರಾದಂಥ ಪ್ರೊಫೆಸರ್ ಕಾಳಚನ್ನೇಗೌಡ ಮತ್ತು ವನಜ ಮೇಡಮು, ಉಗ್ರನರಸಿಂಹೇಗೌಡರು ಲತಾ ಮೇಡಮ್ ಅವರ ಮದುವೆಯನ್ನು ಮಾಡಿಸಿದಂಥ ಹಿರಿಯರವರು.
ಸರ್,
ಸೊ ಅವರನ್ನೇ ಇವತ್ತು ಅವರ ಮಗನ ಮದುವೆಯನ್ನು ಸಾಕ್ಷೀಕರಿಸಿ ಪ್ರಮಾಣ ವಚನವನ್ನು ಬೋಧಿಸಬೇಕು ಅಂತೇಳಿ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ.
ಮುಂದಿನ ಬರುತ್ತಲ್ಲ ಸರ್.
ಒಂದೆರಡು ಮಾತನಾಡಿ ಇಬ್ಬರು ಕೂಡ ವನಜ ಮೇಡಮು ಮತ್ತು ಕಾಳಚನ್ನೇಗೌಡರು ಇವರಿಬ್ಬರ ಮದುವೆಯ ವಿಚಾರವನ್ನು ಕುರಿತು ಒಂದೆರಡು ಮಾತಾಡಿ ಆಮೇಲೆ ವಿವಾಹ ಪ್ರಮಾಣ ವಚನವನ್ನು ಬೋಧಿಸಬೇಕು ಅಂತೇಳಿ ಕೇಳ್ತಾ ಇದ್ದೀನಿ. ಕಾಳಚನ್ನೇಗೌಡರು.
ವಿಷಯ ವಿಚಾರ ಏನು ಅಂದರೆ, ಒಂಥರ ಇದು ಅರೇಂಜ್ಡ್ ಏನಲ್ಲ, ಏನೋ ಇದ್ದಕ್ಕಿದ್ದಾಗೇನೆ ಏನೋ ಒಂದು ರೀತಿ ತುಂಬ ತಿಂಗಳು ನಡೀತಾ ಇತ್ತು. ಆದರೆ ಇದು ಸಡನ್ನಾಗಿ ಒಂದು ರೀತಿ ಆಗಿದೆ.
ತುಂಬ ಅಚ್ಚುಕಟ್ಟಾಗಿ ಒಳ್ಳೆಯ ವಾತಾವರಣದಲ್ಲಿ ನಡೀತಾ ಇದೆ. ಆತ್ಮೀಯರೆಲ್ಲ ಸೇರಿದ್ದೀವಿ. ಇದರಲ್ಲೂ ಕೂಡ ಅತಿ ಸರಳವಾಗಿ ನಡೀತಾ ಇದೆ, ಅದೊಂದು ಖುಷಿ ವಿಚಾರ. ಈ ಥರದ್ದನ್ನು ಆಗಬೇಕು ಅನ್ನುವಂಥದ್ದು ಮಾಡ್ತೀವಿ, ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ. ಮೊನ್ನೆ ನಮ್ಮ ಊರಿನಲ್ಲೇ ಕುಟುಂಬದಲ್ಲೇ ನಡೆದಿದೆ, ಏನೇನೂ ಮಾಡೋಕ್ಕಾಗಲಿಲ್ಲ ನಾವು. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯ ಆಗ್ತದೋ ಅಲ್ಲಲ್ಲಿ ಮಾಡ್ತಾ ಹೋಗೋಣ, ಅದೇನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಥರದ್ದು ಈ ಚಳುವಳಿನಲ್ಲಿ ಇದ್ದೀವಿ. ಹಾಗಾಗಿ ಇದು ಆಗ್ತಾ ಇರೋದು. ಹಾಂ, ಅದನ್ನೇ, ಅದಕ್ಕೇನೆ ಇಲ್ಲದ್ರೆ ಎಡವಟ್ಟಾಗಿ ಹೋಗ್ತದಲ್ಲ. ಈಗ ಇಲ್ಲ, ನಾ ಏನು ಹೆಚ್ಚು ಮಾತಾಡೋದಿಲ್ಲ, ಅದೆಲ್ಲ ಮಾತಾಡಾಗಿದೆ. ಈಗ ಎದ್ದು ನಿಂತ್ಕೊಳ್ಳಿ.
ಕೈ ನಿಂತ್ಕೊಳ್ಳಿ.
ಈಗ ಸದ್ಯಕ್ಕೆ ಮೊದಲಿಗೆ ಹಾರ ಹಾಕ್ಬೇಡಿ, ಈಗಲೇ ನಾವು ಹೇಳೋರಿಗೆ ಆ ಥರ ಅಷ್ಟು ವರ್ಷಗಳಿಂದ ಕಾದಿದ್ದೀವಿ, ಹಾರ ಹಾಕಕ್ಕೆ ಹೋಗ್ಬೇಡಿ ಈಗ.
ಕರೆಕ್ಟ್ ಇದೆ, ಅವರು
ಈಗ ನೀನು ಕಣ ಸೌಹಾರ್ದ. ಹಾಂ, ಸೈಲೆನ್ಸ್. ಶ್ರೀಮತಿ ಲತಾ ಮೈಸೂರು.
ಶ್ರೀಮತಿ ಲತಾ ಮೈಸೂರು ಮತ್ತು
ಮತ್ತು ಶ್ರೀ ಉಗ್ರ ನರಸಿಂಹೇಗೌಡ ಇವರ ಪುತ್ರ ಸೌಹಾರ್ದ ಎಂಬ ವರನಾದ ನಾನು.
ಶ್ರೀ ಉಗ್ರನರಸಿಂಹೇಗೌಡ ಇವರ ಪುತ್ರ ಸೌಹಾರ್ದ ಎಂಬ ವರನಾದ ನಾನು.
ಸಾಕು. ಶ್ರೀಮತಿ ಗೀತಾ ಮತ್ತು ಸ್ವಾಮಿ ಆನಂದ್ ಅವರ ಅವರ ಪುತ್ರಿ ಅನುರೂಪ ಎಂಬ ವಧುವಾದ ನಾನು.
ಶ್ರೀಮತಿ ಗೀತಾ ಮತ್ತು ಸ್ವಾಮಿ ಆನಂದವರ ಅವರ ಪುತ್ರಿ ಅನುರೂಪ ಎಂಬ ವಧುವಾದ ನಾನು.
ಈಗ ನೀವಿಬ್ಬರು, ನಾವಿಬ್ಬರೂ ಪರಸ್ಪರ ಒಪ್ಪಿ ಪ್ರೀತಿಸಿ ಈ ದಿನ ನಿಮ್ಮೆಲ್ಲರ ಸಮ್ಮುಖದಲ್ಲಿ
ನಾವಿಬ್ಬರು ಪರಸ್ಪರ ಒಪ್ಪಿ ಪ್ರೀತಿಸಿ ಈ ದಿನ ನಿಮ್ಮೆಲ್ಲರ ಸಮ್ಮುಖದಲ್ಲಿ
ಮದುವೆಯಾಗುತ್ತಿದ್ದೇವೆ.
ಮದುವೆಯಾಗುತ್ತಿದ್ದೇವೆ.
ನಮ್ಮ ಈ ಮದುವೆಗೆ ನಮ್ಮಿಬ್ಬರ ಪರಸ್ಪರ ಪ್ರೀತಿ ವಿಶ್ವಾಸಗಳೇ ಆಧಾರವೆಂಬ ತಿಳುವಳಿಕೆಯನ್ನು ಹೊಂದಿದ್ದೇವೆ.
ನಮ್ಮ ಈ ಮದುವೆಗೆ ನಮ್ಮಿಬ್ಬರ ಪರಸ್ಪರ ಪ್ರೀತಿ ವಿಶ್ವಾಸಗಳೇ ಆಧಾರವೆಂಬ ತಿಳುವಳಿಕೆಯನ್ನು ಹೊಂದಿದ್ದೇವೆ.
ಈ ರೀತಿ ಮದುವೆಯಾಗುವುದರ ಮೂಲಕ
ಈ ರೀತಿ ಮದುವೆಯಾಗುವುದರ ಮೂಲಕ ಪತಿಪತ್ನಿಯರಾಗಿ
ಪತಿಪತ್ನಿಯರಾಗಿ ವೈವಾಹಿಕ ಜೀವನವನ್ನು ಪರಸ್ಪರ ಸಮಾನತೆ ವಿಶ್ವಾಸ ಮತ್ತು ಸಹಬಾಳ್ವೆಯ ಆಧಾರದಲ್ಲಿ
ವೈವಾಹಿಕ ಜೀವನವನ್ನು ಪರಸ್ಪರ ಸಮಾನತೆ ವಿಶ್ವಾಸ ಮತ್ತು ಸಹಬಾಳ್ವೆಯ ಆಧಾರದಲ್ಲಿ ನಡೆಸುತ್ತೇವೆಂದು ನಿಮ್ಮೆಲ್ಲರನ್ನು ಸಾಕ್ಷಿಯಾಗಿಸಿಕೊಂಡು
ನಡೆಸುತ್ತೇವೆಂದು ನಿಮ್ಮೆಲ್ಲರನ್ನು ಸಾಕ್ಷಿಯಾಗಿಸಿಕೊಂಡು ಸತ್ಯದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇವೆ.
ಸತ್ಯದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇವೆ.
ಹಾಕಿ. ನೀವು ಹಾಕಿ, ಹಾಕಿ, ಹಾಕಿ.
ಯಾರಾದರೂ ಹಾಕ್ಬೋದು. ಅಷ್ಟೊಂದು ಬಂದ್ಬಿಟ್ಟಲ್ಲ. ಹೌದಾ?
ಎಲ್ಲ ಆಂಟಿ ಮೇಲೆ ಹಾಕೋ.
ಮೊದಲನೇ ಹಂತ ಸಮಸ್ಯೆನೇ ಇಲ್ಲ ಅದು.
ಅನುಭವದ ಮಾತು.
ಹಾಂ, ಎರಡನೇದು ಸೈಲೆನ್ಸ್.
ಅವರು ಅಂತರ್ಜಾತಿ ಮದುವೆ ಆಗಿದ್ದು. ಹಿಂದಿನ ದಿನ ಕಮಲಾ ಹೇಳಿದ್ಲು, ಧನಂಜಯ ಅವರೇ ನಮ್ಮ ಅನುಗೆ ಎಲ್ಲರೂ ಒಂದು ಹುಡುಗನ ನೋಡ್ರಿ ಅಂತ ಹೇಳಿದ್ಲು. ಹೌದಾ, ಸ್ವಾನಂದೆಲ್ಲ ಅವರು ಎಲ್ಲ ನೋಡಿರ್ತಾರೆ ಅದು ಅಂದ್ಕೊಂಡಿದ್ದೆ, ನೋಡ್ಬೇಕಾ ಹುಡುಗನ್ನ ಅಂದ್ಕೊಂಡು ಅವ್ರ ಮನೇಲಿ ಮಾತಾಡಿ ನಮ್ಮ ಮನೆಗೆ ಬಂದೆ. ನೆಕ್ಸ್ಟ್ ಡೇಗೆ ಉಗ್ರನರಸಿಂಹಗೌಡರು ನಮ್ಮ ಮನೆಗೆ ಬಂದರು. ಏನಕ್ಕೋ ಬಂದರು. ಬಂದು ಹಂಗೇನೆ ನಾನು ಸುಮ್ಮನೆ ಏನೋ ಗೊತ್ತಿಲ್ಲ, ಸರ್ ಏನು ಸರ್ ಎಷ್ಟು ನೀವು ಉಗ್ರರು, ನೀವು ಸೌಹಾರ್ದನಿಗೆ ಎಲ್ಲೂ ಹೆಣ್ಣು ನೋಡ್ತಾ ಇಲ್ವಾ ಸರ್ ಅಂತ ಅಂದೆ ಸೀರಿಯಸ್ಸಾಗೆ. ನೋಡಿ ಏನು ಸರ್ ಸೌಹಾರ್ದನಿಗೆ ಹೆಣ್ಣು ಅಂತ. ಅವರು ನಗ್ತಾ, ಹುಡುಗಿ ನೋಡ್ಕೊಂಡಿದ್ದಾನೆ ಧನಂಜಯ ಹುಡುಗಿನ, ನಿಮಗೂ ಗೊತ್ತು ಆ ಹುಡುಗಿ ಅಂತ. ನನಗೆ ಆಶ್ಚರ್ಯ ಆಗೋಯ್ತು. ಅಯ್ಯೋ ಹೌದಾ ಸರ್, ಯಾರು ಸರ್ ನಿಮ್ಗೆ ಗೊತ್ತಿರೋ ಫ್ಯಾಮಿಲಿನೇ ಅಂತ. ಆಮೇಲೆ ಅನುರೂಪ ಅಂದರು. ನನಗೆ ಭಾಳ ಖುಷಿ ಆಗೋಯ್ತು. ಹೌದಾ ಸರ್, ಅಯ್ಯೋ ನಿನ್ನೆ ಕಮಲಾ ಹಿಂಗಂತ ಅವ್ರು ಹೇಳಿಲ್ಲ, ನಾನು ಕಮಲಾ ಹೇಳಿದ್ದನ್ನ ಹುಡುಗನ ನೋಡು ಅಂತಂದು ಹೇಳಿಲ್ಲ. ಆಮೇಲೆ ಮನಸ್ಸಲ್ಲೇ ಅಂದ್ಕೊಂಡೆ, ಓ ಎಂಥ ಜೋಡಿ ಸೆಲೆಕ್ಷನ್ ಆಗಿದ್ದಾರೆ ಅಂದ್ಕೊಂಡು ಭಾಳ ಖುಷಿ ಆಯಿತು. ಲತಾ ಮೇಡಮ್ ನಾವೆಲ್ಲ ಎಷ್ಟು ಖುಷಿಪಟ್ಟರು ಲತಾ ಮೇಡಮ್ ಅಂದರೆ, ಅನು ಒಪ್ಪಿಗೆ ಆಗಿ ಇಬ್ಬರು ಮಾತಾಡ್ಕೊಂಡಾಗ ನನಗೆ ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಪಟ್ಟರು ನಮಗೆ ಒಳ್ಳೆಯ ಸೊಸೆ ಸಿಕ್ಕಿದ್ದಾರೆ ಅಂತೇಳಿ. ಸೊ ಆಮೇಲೆ ಬಹುರೂಪಿಯಲ್ಲಿ ಲತಾ ಮೇಡಮ್ಮು ಮತ್ತು ಗೀತಾ ಮೇಡಮ್ ಇಬ್ಬರೂ ಹೋದ ಸರಿ ಬಹುರೂಪಿಯಲ್ಲಿ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಸಂಭ್ರಮಿಸಿದ್ರು ಮಕ್ಕಳಿಬ್ಬರು ಪ್ರೀತಿ ಮಾಡಿದ್ದನ್ನು. ಸೊ ಆ ಥರ ಸಂಭ್ರಮಿಸಿದ್ದಾರೆ. ಸೊ ಭಾಳ ಹೆಮ್ಮೆ ಅನಿಸುತ್ತೆ. ಸೌಹಾರ್ದ 8ನೇ ಕ್ಲಾಸ್ ಓದ್ತಾ ಇದ್ದ. ನಮ್ಮ ಮನೆಗೆ ಒಬ್ಬರು ಡಾಕ್ಟ್ರು, ಡೆಂಟಲ್ ಡಾಕ್ಟ್ರು ಓದ್ತಾ ಇದ್ದ. ನನ್ನ ಸೋದರ ಮಾವನ ಮಗ ಬಂದಿದ್ದ. ಅವನು ಅಣ್ಣ ಅಣ್ಣ ಅನ್ಕೊಂಡು ಹಿಂಗೆ ಮಾತಾಡ್ತಾಯಿದ್ರು. ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಹಂಗೆ ಮಾತಾಡ್ತಾಯಿದ್ರು ಊಟ ಮಾಡ್ಕೊಂಡು. ಅವನು ಚಿಕ್ಕ ಹುಡುಗ ಅಲ್ವ ಅವನು, ಬರ ಇಲ್ಲಿ ಏನೋ ನಿನ್ನ ಹೆಸರೆಲ್ಲ ಮಾತಾಡ್ಸೆಲ್ಲ ಮಾಡ್ದ. ಆಮೇಲೆ ಅಣ್ಣ ನೀವು ಡಾಕ್ಟ್ರು ಓದ್ತಾ ಇದ್ದೀರಣ್ಣ ಅಂತೆಲ್ಲ ಮಾತಾಡ್ತಾ ಇದ್ದವನು. ಅವನು ಏನೋ ಮದುವೆ ವಿಚಾರ ಬಂತು. ಮದುವೆ ವಿಚಾರ ಬಂದಾಗ ವರದಕ್ಷಿಣೆ ತಗೋಬೇಕು, ನಾವೆಲ್ಲ ಡಾಕ್ಟ್ರು ಇಷ್ಟೆಲ್ಲ ಓದಿರ್ತೀವಿ ತಗೋಬೇಕು ಅಂತ ಮಾತಾಡ್ತಿದ್ದ. ಇವನು 8ನೇ ಕ್ಲಾಸಲ್ಲಿ ಅವ್ರಿಗೆ ಹೇಳಿದ ಮಾತೇನೆಂದರೆ, ಡಾಕ್ಟ್ರು ಅವನು ಮೆಡಿಕಲ್ ಇದು ಡೆಂಟಲ್ ಡಾಕ್ಟ್ರು ಮಾಡ್ತಾ ಇದ್ದಾನೆ, ಮೆತ್ತಿಗೆ ಕುತ್ಕೊಂಡು ಕೇಳಿಸ್ಕೊತಾ ಇದ್ದಾನೆ, ಅಣ್ಣ ನಿನಗೆ ಮಾನ ಮರ್ಯಾದೆ ಅಣ್ಣ, ನಿನಗೆ ವರದಕ್ಷಿಣೆ ತಗೋಬೇಕು ಅಂತ ಇದ್ದಿಲ್ಲ, ಮಾನ ಮರ್ಯಾದೆ ಅಣ್ಣ ನಿನಗೆ ಅಂತೇಳಿ 8ನೇ ಕ್ಲಾಸಲ್ಲಿ ಒಬ್ಬ ಡಾಕ್ಟ್ರಿಗೆ ಪ್ರೀತಿಯಿಂದನೇ ನಮ್ಮ ಸೋದರ ಮಾವನ ಮಗ ಅವನು, ಅಂಕಣ ನಾವೆಲ್ಲ ಕಷ್ಟಪಟ್ಟು ಓದಿರ್ತೀವಿ, ವರದಕ್ಷಿಣೆ ತಗೋಬೇಕಂದ್ರೆ ಅಣ್ಣ ನಿಮ್ಗೆ ಮಾನ ಮರ್ಯಾದೆ ಅಣ್ಣ, ಏನಣ್ಣ ವರದಕ್ಷಿಣೆ ತಗೋಬೇಕು ಅಂತ ಮಾತಾಡ್ತಿದ್ದೀರಲ್ಲ ಅಂತ ಅವಾಗ ಹೇಳ್ದ ಅವ್ರಿಗೆ.
ಸೌಹಾರ್ದ 8ನೇ ಕ್ಲಾಸಲ್ಲೇ ಆ ಮಾತನ್ನು ಹೇಳ್ದ ಡಾಕ್ಟರ್ ಅರುಣ್ ಅಂತೇಳಿ, ಡೆಂಟಲ್ ಡಾಕ್ಟ್ರು, ಮಳವಳ್ಳಿ ಮತ್ತು ಹಲವರೆಲ್ಲ ಕ್ಲಿನಿಕ್. ಸೊ ನನಗೆ ಅವಾಗ ಆಶ್ಚರ್ಯ ಆಯಿತು, ಎಂಥ ಮಾತನ್ನು ಮಾನ ಮರ್ಯಾದೆ ಇದೆಯಣ್ಣ ಅಂತೇಳಿ 8ನೇ ಕ್ಲಾಸಲ್ಲಿ ವರದಕ್ಷಿಣೆ ತಗೊಳ್ಳೋ ವಿಚಾರದಲ್ಲಿ ಅವನಿಗೆ ಚರ್ಚೆ ಮಾಡಿದ್ದಾನೆ ಸೌಹಾರ್ದ. ಅದು ಭಾಳ ಹೆಮ್ಮೆ. ಸೊ ಅದೇ ರೀತಿ ಇವತ್ತು ಯಾವುದೇ ರೀತಿ ಆಡಂಬರಕ್ಕೊಳಗಾಗ್ದೇ ವರದಕ್ಷಿಣೆ ಇಲ್ಲದೇ ತಂದೆ ತಾಯಿಯ ಮಾರ್ಗದರ್ಶನದಲ್ಲೇ ಬೆಳೆದು ಇವತ್ತು ಮದುವೆ ಆಗ್ತಿರೋದು ಭಾಳ ಹೆಮ್ಮೆ. ಸೊ ಈಗ ನಮ್ಮ ಗೀತಾ ಮೇಡಮ್ಮು ಒಂದು ಮಾತಾಡ್ತಾರೆ ಪ್ರೀತಿಯಿಂದ. ಲತಾ ಮೇಡಮ್
ಉಳ್ಕೊಳ್ಳೋದು ತುಂಬ ಮುಖ್ಯ ಅಂತ ಅನ್ಕೊಂಡಿದ್ದೀನಿ. ಆ ಥರ ಯಾವುದೂ ಸಕ್ಸಸ್ಫುಲ್ ಮ್ಯಾರೇಜ್ ಅಂತ ನಾನು ನೋಡಿಲ್ಲ. ಆದರೆ ಗೌರವದಿಂದ, ಪ್ರೀತಿ, ಅಕ್ಕರೆಯಿಂದ ಉಳ್ಕೊಳ್ಳೋದು ಅದು ಲೈಫ್ ಟೈಮ್ ಜರ್ನಿ ಅಂತ ಆಗುತ್ತೆ. ನಂಗೆ ಆ ಥರದ್ದು ಆಗಬಹುದು ಅಂತ ಯಾವುದೇ ಅಪೇಕ್ಷೆ ಇರಲಿಲ್ಲ, ಹಂಗಾದರೆ ಚೆನ್ನಾಗಿರುತ್ತೆ ಅಂತ ಆಸೆ ಇತ್ತು. ಸೊ ನಾವಿಬ್ಬರು ಸಿಕ್ಕಿದ ಮೇಲೆ ಫಸ್ಟ್ ಟೈಮ್ ಅವಳು ಪರಿಚಯ, ಅವಳು ನೋಡಿ ಅವಳು ಮಾತಾಡ್ಸೋ ಮುಂಚೆನೆ ನಂಗೆ ಅವಳು ನನ್ನ ಹೆಂಡತಿ ಅಂತ ಅನ್ನಿಸ್ಬಿಟ್ಟಿತ್ತು. ಆದ್ರೆ ಹಂಗೆ ಆದಮೇಲೆ ಒಂದು ಜರ್ನಿ ಇದೆಯಲ್ಲ, ಇಬ್ರಿಗೂ ಏನು ಹಿತ ಅನಿಸುತ್ತೆ, ಅಹಿತ ಅನಿಸುತ್ತೆ, ಕೋಪ ಬರುತ್ತೆ, ಆವೇಶ ಬರುತ್ತೆ, ಈ ಎಲ್ಲ ಬಟನ್ಗಳನ್ನು ಪರಸ್ಪರವಾಗಿ ಗೊತ್ತಾಗ್ಬಿಟ್ಟಿರುತ್ತೆ. ಯಾವ್ದು ಒತ್ತಿದ್ರೆ ಏನು ಅದು ಗೊತ್ತಿಲ್ಲದೇನೋ ನಡೀತಿರುತ್ತೆ ಸಂಬಂಧದಲ್ಲಿ. ಅದನ್ನೆಲ್ಲನೂ ಮೀರಿ ಪ್ರತಿದಿನ ಗೌರವದಿಂದ, ತಾಳ್ಮೆಯಿಂದ, ಸಹನೆಯಿಂದ ನಡ್ಕೊಳ್ಳೋದೇ ತುಂಬ ದೊಡ್ಡ ಪಾಠ. ಮತ್ತು ನಮ್ಮಿಬ್ಬರ ಟೇಸ್ಟು ಮತ್ತು ಆಸೆ ಆಸಕ್ತಿಗಳು ತುಂಬ ಒಂದೇ ಥರ ಇರೋದ್ರಿಂದ ಜರ್ನಿ ಭಾಳ ಬ್ಯೂಟಿಫುಲ್ ಆಗಿರುತ್ತೆ ಮತ್ತು ಅಡ್ವೆಂಚರಸ್ ಆಗಿರುತ್ತೆ ಅಂತ ನನ್ನ ನಂಬಿಕೆ. And it's a life long journey. ಅದಕ್ಕೊಂದು ಸ್ಟೆಪ್ ಆದಮೇಲೆ ಅದೆಲ್ಲ ಸಮಾನವಾಗಿ ನಡೆದೋಗ್ಬಿಡುತ್ತೆ ಅನ್ನೋದಲ್ಲ ಅಂತಲೇ ನೋಡಿ ಅರ್ಥ ಮಾಡ್ಕೊಂಡಿರೋದು. ಆ ಥರ ಜರ್ನಿಗೆ I got a good companion, so I am grateful for that. Thank you Anuroop ಅವರೇ, thank you Geetha.
ಮತ್ತೆ ಮಾತಾಡ್ತಾರೆ.
ನಾನು ಏನು ಆನ್ಸರ್ ಮಾಡ್ತೀನಿ ನೋಡೋಣ.
ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಅವರಿಗೆ ರೆಸ್ಪಾಂಡ್ ಮಾಡಬೇಡಿ ಅಷ್ಟೇ.
ಗೊತ್ತಿಲ್ಲದೇನೆ ಮಾತಾಡು, ಗೊತ್ತಿದ್ದು ಮಾತಾಡಬೇಡ, ಗೊತ್ತಿಲ್ಲದೇನೆ ಮಾತಾಡು.
ತುಂಬ ಖುಷಿ ಆಗ್ತಾ ಇದೆ.
ಅಷ್ಟಾದರೆ ಸಾಕು.
Thank you, thank you sir.
ಏ ನಿನ್ನಂಥ ಹುಡುಗ ಸಿಕ್ಕಿದ ಪುಣ್ಯ ನಂದು ಗೊತ್ತು.
ಹೇಳ್ಕೊಡೋ ನೀನೆ.
ನಾವು ಚಪ್ಪಾಳೆ ಹೊಡಿಬಾರ್ದಾ?
ಈ ಸ್ವಲ್ಪ ದಿನ ಹೋಗ್ಬೇಕು ಹಿಂಗೆ ಹೇಳ್ಬೇಕಾದ್ರೆ.
ಅಂತ ಮಾತು ಹೇಳ್ಬಿಟ್ನಲ್ಲ ನಾನು.
ನೀನು ಹೇಳ್ಕೊಟ್ಬಿಟ್ಟು ಹೇಳ್ಸೋದಲ್ಲ, ಅವಳು ಹೇಳ್ಬೇಕು.
ಓಕೆ, ಅವಳು ಮನಸ್ಸಲ್ಲೇ ಅನೇಕ ಹೇಳಬೇಕಾದ ವಿಚಾರಗಳನ್ನ ಇಟ್ಕೊಂಡಿದ್ದಾಳೆ, ಬಟ್ ಹೇಳೋಕ್ಕಾಗ್ತಿಲ್ಲ. ಅನು ಅವ್ರ ಅಮ್ಮನ ಥರ ತುಂಬ ಸೌಮ್ಯ ಸ್ವಭಾವ, ಹೊಂದಾಣಿಕೆ ಗುಣ. ಸ್ವಾಮಿ ಆನಂದ್ ಮತ್ತು ಗೀತಾ ಮೇಡಮ್ ನೋಡಿದಾಗ ನಮಗೆ ಹೆಚ್ಚು ಗೀತಾ ಮೇಡಮ್ ಬಗ್ಗೆ ನಮಗೆ ಅಭಿಮಾನ ಬರುತ್ತೆ.
ಸೊ ಅವ್ರ ಮದುವೆ ಧನ್ಯಾಲೋಕದಲ್ಲಾಯಿತು. 97, 98, 97, 95, 95ಲ್ಲಿ ಧನ್ಯಾಲೋಕದಲ್ಲಾಯಿತು.
95.
ಆಗ ಈ ಅಂತರ್ಜಾತಿ ಮದುವೆ ಇಡೀ ಮೈಸೂರಿನ ಎಲ್ಲ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಕವಿಗಳೆಲ್ಲ ಸೇರಿ ಆದಂಥ ಮದುವೆ. ಅಮ್ಮ ನಿಜಕ್ಕೂ ಗ್ರೇಟ್. ಅಮ್ಮ ಆ ಕಾಲದಲ್ಲಿ ಮಗಳು ಪ್ರೀತಿ ಮಾಡಿದ ಹುಡುಗನ್ನ ಒಪ್ಕೊಂಡು ಅವರು ಭಾಳ ಪ್ರೀತಿಯಿಂದ ಮನೇಲೆ ತುಂಬ ಅವ್ರ ಮನೆಗೆ ಹೋಗಿದ್ವಿ. ಅಮ್ಮ ಅವ್ರ ಮನೆಗೆ, ಅಮ್ಮ ಅಂತ ಊಟ ಮಾಡಿದ್ವಿ.
ನಮ್ಮ ಅತ್ತೆನೂ ಗ್ರೇಟೇ ಪಾಪ.
ಸೊ ಇಬ್ಬರು ಕುಟುಂಬನೂ ಅಷ್ಟೇ, ಸ್ವಾಮಿ ಆನಂದ್ ಮತ್ತು ಅವರಿಬ್ಬರು ಕುಟುಂಬನೂ ಆ ಕಾಲದಲ್ಲಿ ಒಂದು ಅಂತರ್ಜಾತಿ ಮದುವೆನ ಒಪ್ಕೊಂಡು ಗೀತಾ ಮೇಡಮ್ನ ಸ್ವಾಗತಿಸಿ ಸ್ವೀಕರಿಸಿ ಇದು ಮಾಡಿದ್ರು. ಅದೇ ಥರ ಲತಾ ಮೇಡಮ್ಮು ಅವರು ಮದುವೆನೂ ಅಷ್ಟೇ. ಅವರಿಬ್ಬರು ಮನೆಗೆ ಎಂಥ ಸೊಸೆಯಂದಿರು ಅಂದರೆ ಭಾಳ ಪ್ರೀತಿ ಪಾತ್ರರಂಥ ಸೊಸೆಯಂದಿರು. ಗೀತಾ ಮೇಡಮ್ ಅವ್ರ ಮನೆಗೂ ಅಷ್ಟೇ, ಲತಾ ಮೇಡಮ್ ಉಗ್ರಸಿಂಹಗೌಡ ಮನೆಗೂ ಅಷ್ಟೇ. ಅವ್ರ ತಂದೆ ತಾಯಿ ಹೆಚ್ಚು ಇಷ್ಟಪಟ್ಟಿದ್ದು ಲತಾ ಮೇಡಮ್ ಅವ್ರನ್ನ. ಅವರು ಅರೇಂಜ್ಡ್ ಮ್ಯಾರೇಜ್ ಆಗಿರೋ ಸೊಸೆಗಳಿಗಿಂತ ಪ್ರೀತಿ ಮಾಡಿ ಮದುವೆ ಆದ ಸೊಸೆಯನ್ನು ತುಂಬ ಹೆಚ್ಚು ಇಷ್ಟಪಟ್ಟಂಥದ್ದು ನಾನು ನೋಡಿದ್ದೀನಿ. ಎರಡೂ ಕುಟುಂಬಗಳು ನನಗೆ ಅವ್ರ ಮದುವೆ ಆದಾಗಿಂದನೂ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ನಾನು ಅದನ್ನು ನಿಖರವಾಗಿ ನಿಮ್ಮ ಮುಂದೆ ಹೇಳಬಲ್ಲೆ. ಸೊ ಭಾಳ ಖುಷಿ ಆಗ್ತಾ ಇದೆ. ಎರಡೂ ಕುಟುಂಬಗಳು ಇವತ್ತು ಪ್ರೊಫೆಸರ್ ಕಾಳಚನ್ನೇಗೌಡರು ಮತ್ತು ವನಜಾ ಮೇಡಮ್ ಅವರ ಆಶೀರ್ವಾದದ ನಡುವೆ ಅವ್ರ ತಂದೆ ತಾಯಿಗೂ ನೀವು ಮದುವೆ ಮಾಡಿಸಿ ಮಕ್ಕಳಿಗೂ ಮದುವೆ ಮಾಡಿಸಿರೋದು ಭಾಳ ಹೆಮ್ಮೆ ವಿಚಾರ. ಎರಡನೇ ತಲೆಮಾರಿನಿಗೆ ನೀವು ಆಶೀರ್ವಾದ ಮಾಡಿದ್ದೀರಿ. ಸೊ ಈಗ ಕೊನೆಯದಾಗಿ ಉಗ್ರನರಸಿಂಹಗೌಡರು ವಂದನಾರ್ಪಣೆ ಮತ್ತು ಮಾತು ಎರಡನ್ನೂ ಸೇರಿಸಿ ಮುಗಿಸ್ಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಸರ್.
ಸೌಹಾರ್ದ ಮತ್ತು ಅನುರೂಪ ಅವರ ವಿವಾಹ ಕಾರ್ಯಕ್ರಮಕ್ಕೆ ಇವತ್ತು ನಾನು ಬೆಂಗಳೂರಿಂದ ಭಾಳ ಪ್ರೀತಿಯಿಂದ ಆಗಮಿಸಿದ್ದೇನೆ. ಈ ಮನೆಗೆ ಬಂದಾಗಲೆಲ್ಲ ಕೂಡ ನಮಗೆ ಭಾಳ ಸಂತೋಷ ಆಗ್ತಾ ಇತ್ತು. ಸೊ ಇವತ್ತು ಬಂದಿರೋ ವಿಶೇಷ ದಿನ ನನ್ನ ಸಂತೋಷ ಇಮ್ಮಡಿಯಾಗಿದೆ. ಯಾಕೆ ಅಂತಂದರೆ ಈ ಮನೆಗೆ ಬಂದಾಗಲೆಲ್ಲ ನಮ್ಮ ಸೌಹಾರ್ದ ಕಾಣ್ತಾನೆ ಇರಲಿಲ್ಲ. ಬಂದಾಗ ಕೇಳ್ತಾ ಇದೆ, ಯಾಕೆ ಸರ್ ಎಲ್ಲಿ ಮಗ ಅಂತ ಕೇಳ್ತಿದ್ದಾಗ ಅಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ಇದ್ರು. ಹಾಗಾಗಿ ಕಾಯಮಾಗಿರ್ಲಿಕ್ಕೆ ಇದೊಂದು ವಿಶೇಷವಾದ ದಿನ ಅಂತ ಹೇಳಿ ನನಗಾದ್ರೂ ಅನಿಸುತ್ತೆ. ನಿಮ್ಮ ಭಾಳ ಸುಖಕರವಾಗಿರಲಿ, ಭಾಳ ಸಂತೋಷದಿಂದ ನಿಮ್ಮ ಸಂಸಾರ ತುಂಬಿರಲಿ ಅಂತ ಹೇಳಿ.
ನಿಮ್ಮ ಮದುವೆಲಿ ಆದಷ್ಟು ಬೇಗ ನಾವು ಇದೇ ಮಾತು ಹೇಳಂಗಾಗ್ಲಿ.
ಧನ್ಯವಾದಗಳು ಹರೀಶ್.
ಆಮೇಲೆ ವಿಡಿಯೋ
ಲತಾ ಮೇಡಮ್ ಮಾತಾಡಬೇಕು
ಲತಾ ಮಾತಾಡಲಿ, ಅವ್ರ ಅಜ್ಜಿ ಅಮ್ಮ ಮಾತಾಡಲಿ,
ಪ್ಲೀಸ್. ನಿಮ್ಮ
ಲತಾನು ಮಾತಾಡಲಿ.
ಅಲ್ಲ, ಇಲ್ಲ ಇಲ್ಲ, ಇದೆ ನೆಕ್ಸ್ಟ್ ಇದೆ ಬರುತ್ತೆ.
ಎಲ್ಲ ಪೇರೆಂಟ್ಸಿಗೂ ನಮ್ಮ ಒಳ್ಳೆಯದನ್ನು ಮಕ್ಕಳು ಮುಂದುವರಿಸಲಿ ಅಂತ ಅನಿಸ್ತುತ್ತೆ. ಆ ಥರದ್ರಲ್ಲಿ ಇವ್ರು ಮುಂದುವರಿಸಿದ್ದಾರೆ.
ನಾವು ಯಾವ ಹಿರಿಯರನ್ನು ಕೇಳದೆ ನಮ್ಮ ಮನಸ್ಸಿನ ಮಾತು ಕೇಳಿ ನಮ್ಮ ಸಂಗಾತಿಗಳನ್ನು ಆಯ್ಕೆ ಮಾಡ್ಕೊಂಡ್ವಿ. ಹಾಗೆ ನನ್ನ ಮಗ ನಾನೊಂದು ಹುಡುಗಿನ ಲವ್ ಮಾಡಿದ್ದೀನಿ ಅಂತ ಹೇಳಿದಾಗ ನನಗೆ ಭಾಳ ಖುಷಿಯಾಯಿತು. ಜವಾಬ್ದಾರಿ ಬಂದು ವಯಸ್ಸಿಗೆ ಬಂದನಲ್ಲ ನನ್ನ ಮಗ ಅಂತ ಸಂತೋಷ ಆಯಿತು. ಹಾಗಾಗಿ ಅವನ ಆಯ್ಕೆಯನ್ನು ನಾವು 100% ಅದನ್ನು ಗೌರವಿಸಿ ಸ್ವೀಕರಿಸಿ ಇವತ್ತು ಈ ರೀತಿ ಮದುವೆ ಆಗ್ತಿರೋದು ನಮ್ಗೆ ಬಹಳ ಸಂತೋಷ. ಸಾವಿರಾರು ಮದುವೆ ಮಾಡಿಸ್ತಾ ನನ್ನ ಮಗನ ಮದುವೆ ಹೆಂಗಾಗುತ್ತಪ್ಪ, ಮಾಮೂಲಿಯಾಗಿ ಎಲ್ಲಿ ಇವನು ಇನ್ವಿಟೇಷನ್ ಕೊಟ್ಕೊಂಡು ಬೀಗರ ಮನೆ ಅಡುಗೆ ಎಂಥದ್ದು ಒಡವೆ ಅಂಗಡಿ ಬಟ್ಟೆ ಅಂಗಡಿ ಜವಳಿಯಲ್ಲಿ ತಿರುಗಿಸ್ಬಿಡ್ತಾನೋ ಅಂತ ಒಂದು ಆತಂಕ ಇತ್ತು. ಆದರೆ ಹಂಗೇನೂ ಮಾಡದೆ ಇಷ್ಟು ಸರಳವಾಗಿ ಅನುರೂಪನೂ ಒಪ್ಕೊಂಡಿದ್ದಾಳೆ ಈ ಥರದ ಮದುವೆಗೆ, ಅವರ ಪೇರೆಂಟ್ಸ್ ಒಪ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನನಗೆ ಕಾನೂನುಬದ್ಧವಾಗಿ ಆಗ್ತಾ ಹೃತ್ಪೂರ್ವಕವಾಗಿ ಆತ್ಮೀಯರ ನಡುವೆ ನನ್ನ ಮಗನಿಗೆ ಜವಾಬ್ದಾರಿ ಬಂದು ಅವನು ಇಷ್ಟಪಟ್ಟ ಹುಡುಗಿಯ ಜೊತೆಗೆ ಒಂದು ದಾಂಪತ್ಯದ ಜೀವನನ ಸ್ವೀಕರಿಸಿದ್ದಾನೆ. ಆ ಜವಾಬ್ದಾರಿಯನ್ನು ಇಬ್ಬರು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಲಿ ಅಂತ ಹಾರೈಸ್ತೀನಿ.
ಎಂಗೇಜ್ಮೆಂಟ್ ಯಾವಾಗ ಅಂತ ಕೇಳ್ತಾರೆ, ಒಂದು ಮದುವೆ ಯಾವಾಗ
ಇನ್ನೇನಾಯ್ತಲ್ಲ ಅಂತ.
ಕತ್ತರಿ ಸರ್, ಕೇಕ್
ಕೇಕ್ ಕತ್ತರಿಸಿ.
ಅಲ್ಲಿ ಆ ಕಡೆ ಇದ್ರ ಮೇಲಿದೆ ಮಂಜು, ಅಲ್ಲಿದೆ.
ಮಂಜು ಜೊತೆ ಆಡಿಯನ್ಸ್ ಎಲ್ಲರೂ ಮಿಸ್ ಆಗಂಗಿಲ್ಲ ಆಮೇಲೆ.
ಸಾಕ್ಷಿ.
ಕೇಕ್ ಕತ್ತರಿಸೋಣ.
ಕೇಕ್ ಕೇಕ್ ಕಟ್ ಮಾಡಿ.
ಹೊಸ ಜೀವನ ಹೊಸ ಆರಂಭ. ಯಾರು ಅದನ್ನ ಪದ ಕೊಟ್ಟವ್ರು ಯಾರು?
ನೆನಪದು
ಹಾಂ,
ಗಿರಿ
ಯಾರು ಕೊಟ್ಟದ್ದದು?
ನನ್ನ ಗೆಳೆಯ.
ಅನುರೂಪ ಮತ್ತು ಸೌಹಾರ್ದ. ಸೌಹಾರ್ದ ಮಾತಾಡಿದ್ದು, ಅನುರೂಪ ಕೂಡ ಒಂದೇ ಒಂದೇ ಮಾತಾಡಿದ್ದು. ಅವರು ಏನನ್ನ ಈಗ ಹೇಳಿದ್ರು, ಸೌಹಾರ್ದ ಏನು ಮಾತಾಡಿದ್ನೋ, ಅನುರೂಪ ಏನು ಮಾತಾಡಿದ್ರು, ಅದನ್ನು ಬದುಕೋಕೆ, ಅವರೇ ಬದುಕೋಕೆ, ಅದನ್ನು ಯಾರಿಗೂ ತೋರ್ಸೋಕ್ಕೋಸ್ಕರ ಅಲ್ಲ, ಅವ್ರಿಗೆ ಅವರ ಬದುಕಿಗಾಗಿ ಅವ್ರು ಬದುಕೋಕೆ ಅದನ್ನು ಬದುಕಬೇಕು. ಆಗ ಸಮಾಜ ಸಹಜವಾಗಿ ನೋಡುತ್ತೆ, ತಮ್ಮ ಸುತ್ತ ಇರೋರು ಎಲ್ಲರೂ ನೋಡ್ತಾರೆ. ಭಾಳ ಮುಖ್ಯವಾಗಿ ತುಂಬ ಯಾರೋ ಹೇಳಿದ್ರಲ್ಲ ಇಲ್ಲಿ, ಏನು ಅಡ್ವೆಂಚರ್ ತುಂಬ ಏನು ಅಡ್ವೆಂಚರಸ್ ಆಗಿರಲಿ ಅಂತಲ್ಲ, ಅಡ್ವೆಂಚರು ಬದುಕಿನ ರೋಮಾಂಚಕತೆಗಾಗಿ ಇರಬೇಕಷ್ಟೇ ಹೊರತು ಅಡ್ವೆಂಚರ್ನ ಹಿಂದೆ the driving force behind adventure should not be money. ಅದಾದರೆ ಒಂದು ದಾರಿದ್ರ್ಯ ಮತ್ತು ಹಪಾಹಪಿ ಬಂದ್ಬಿಡುತ್ತೆ ಹಣದ ಬಗೆಗೆ. ಅಡ್ವೆಂಚರ್ನ ಸಂತೋಷಕ್ಕೋಸ್ಕರ ಮಾಡಿದಾಗ ಹಣ ತಾನೇ ತಾನೇ ಬರುತ್ತೆ. ಅದಕ್ಕೆ ನೀವು you need not have to make extra effort for that, put extra effort for that. So ಬದುಕಿನಲ್ಲಿ ಹಣ ಮುಖ್ಯ, ಆದರೆ ನೀವು ಯಾವ ಅಡ್ವೆಂಚರಸ್ ಅಥವಾ ಎಂಥದೇ ಬದುಕನ್ನು ಬದುಕುವಾಗ ಅದಷ್ಟಕ್ಕೆ ಫೋಕಸ್ ಕೊಟ್ಟರೆ ಹಣ ಕೂಡ ತಾನೇ ಬರುತ್ತೆ. ಆ ಬಗೆಗೆ ನಿಮ್ಮ ಫೋಕಸ್ ಇರಲಿ, ನಿಮ್ಮ ದೃಷ್ಟಿ ಇರಲಿ. ನಿಮ್ಮೆಲ್ಲರನ್ನು ಇಷ್ಟು ಜನ ಇಷ್ಟು ಆತ್ಮೀಯವಾಗಿ ಒಂದು ವಾತಾವರಣ ಸೃಷ್ಟಿಯಾಗಿದೆಯಲ್ಲ, ಈ ಥರದೊಂದು ವಾತಾವರಣಕ್ಕೆ ನೀವು ಲಕ್ಷಗಳನ್ನು ಖರ್ಚು ಮಾಡಿದ್ರು ಕೂಡ you can not, ಯಾರು ಇಂಥ ಒಂದು ಆತ್ಮೀಯವಾದ ವಾತಾವರಣ ನಿರ್ಮಿಸೋಕೆ ಸಾಧ್ಯ ಇಲ್ಲ. ಎಷ್ಟು ನಿಮ್ಮನ್ನು ಅತ್ಯಂತ ಆಪ್ತವಾಗಿ ಹತ್ತಿರದಿಂದ ಭಾಳ ನಿಮ್ಮದೇ ವಯೋಮಾನದ ನಿಮಗಿಂತ ಹಿರಿಯರೆಲ್ಲರೂ ಸೇರಿದ ಗದ್ದಲವೇ ಇಲ್ಲದೆ ಇರುವ ಬರೀ ಕೇವಲ ಮನುಷ್ಯ ಸಂಬಂಧಗಳು ಮಾತ್ರ ಇದ್ದಾವೆ ಇಲ್ಲಿ. ಇಷ್ಟು ನೋಡ್ರಿ, ಬೇರೆ ಯಾವುದೇ no other extra fittings to ಎಂತ ಇದನ್ನು ಗ್ಲೋರಿಫೈ ಮಾಡೋಕ್ಕೂ ಇಲ್ಲ, ಏನಕ್ಕೂ ಇಲ್ಲ. ಅಷ್ಟು ಅಂದರೆ ಇದರ ಉದ್ದೇಶ ಏನಂದರೆ ಮನುಷ್ಯ ಸಂಬಂಧಗಳು ಯಾವ ಗ್ಲೋರಿಫಿಕೇಷನ್ನು ಇಲ್ಲದೇ ಉಳ್ಕೊಳ್ಳೋಕೆ ಸಾಧ್ಯ. ಹೇಗೆ ಅಂದರೆ ನಾವು ಬದುಕಿದ್ದನ್ನೇ ಆಡಿದ್ದನ್ನೇ ಬದುಕಿದ್ರೆ ಇವು ಎಲ್ಲವೂ ಸಾಧ್ಯ ಆಗುತ್ತೆ. ಹಾಗೆ ನೀವು ಹಾಗೆ ಬದುಕ್ರಿ. ವನಜ ಮತ್ತು ಕಾಳಚನ್ನೇಗೌಡರು ನಮ್ಮ ಮದುವೆಗೆ ಸಾಕ್ಷಿಯಾಗಿದ್ದವರು. ಇಬ್ಬರು ನಾವು ಮದುವೆ ಆದ ದಿವಸ ಬಂದಿದ್ದರು. ಅವತ್ತು ಸಂಜೆ ಮಧ್ಯಾಹ್ನ ಸಂಜೆವರೆಗೂ ನಾವು ಅವ್ರ ಮನೆಯಲ್ಲೇ ಇದ್ವಿ. ಇಲ್ಲಿ ಗಂಗೋತ್ರಿ ಹೋಟೆಲ್ ಆ ಡೌನ್ಸ್ ಹತ್ರ ಕಲ್ಪವಲ್ಲಿ ಅಂತಿತ್ತಲ್ಲ, ಅಲ್ಲಿ ಮನೆ ಕ್ವಾರ್ಟರ್ಸಲ್ಲಿದ್ದರು. ಅಷ್ಟು ವರ್ಷಗಳಿಂದ ಕಾಳಚನ್ನೇಗೌಡರನ್ನ ವನಜ ಅವ್ರನ್ನ ನೋಡ್ತಿದ್ದೇವೆ. ಸರಳವಾಗಿಯೇ ಮತ್ತು ಬಹಳ ನೇರವಾಗಿಯೇ ಮತ್ತು ಅಷ್ಟೇ ಸತ್ಯವಾಗಿ ಬದುಕ್ತಿದ್ದಾರೆ. ಬದುಕಿನಲ್ಲಿ ಬಹಳ ಮುಖ್ಯವಾದದ್ದು ಯಶಸ್ಸಿಗೆ ಸರಳ ಮತ್ತು ಸತ್ಯವಾದ ನಡವಳಿಕೆ ಅಷ್ಟೇ, ಇನ್ಯಾವುದೂ ಅಲ್ಲ ಅನ್ನೋದು ನಿಮ್ಗೆ ನೆನಪಿರಲಿ, ಭಾಳ ಚೆನ್ನಾಗಿ ನೆನಪಿರಲಿ. ಆಮೇಲೆ ಇನ್ನೊಂದೇನೋ ಹೇಳ್ಬೇಕು ಈ ಎಲ್ಲದರ ಹಿಂದೆಯೂ ಕೂಡ ಒಂದೇ ಒಂದು ಸಹಜವಾದ ಪ್ರೀತಿಯ ಕೃತ್ರಿಮ ಇಲ್ಲದೆ ಇರುವ ವೇಷ ಅಥವಾ ಮುಖವಾಡ ಇಲ್ಲದೆ ಇರುವ ಒಂದು ನಡವಳಿಕೆ ಇರುತ್ತಲ್ಲ, ಅದು ಬಹಳ ಮುಖ್ಯ. ಅದು ನಿಮಗೆ ಸದಾ ನೆನಪಿರಲಿ. ಅದಿದ್ದರೆ, ಮುಖವಾಡ ಇಲ್ಲದ ನಡವಳಿಕೆ ಇದ್ದರೆ, ಸತ್ಯವಾಗಿದ್ದರೆ, ಮತ್ತು ತಾಳ್ಮೆ ಕೂಡ ಬಹಳ ಮುಖ್ಯ. ಸೌಹಾರ್ದ, ತಾಳ್ಮೆ, ಪರಸ್ಪರ ಅರ್ಥ ಮಾಡಿಕೊಳ್ಳೋದು ಅದೆಲ್ಲ ದಿನವೂ ಪ್ರೋಸೆಸ್ಸಲ್ಲಿರುತ್ತೆ ಅಂತ ಹೇಳ್ತಿದ್ದಾನೆ. ಭಾಳ ಒಳ್ಳೆಯದದು. ಅದು ನಿಮ್ಮ ನಿಜವಾದ ನಡವಳಿಕೆಯಲ್ಲಿ ಬಂದರೆ you will make a good pair. ಆಮೇಲೆ ಸೌಹಾರ್ದ ಹೇಳ್ತಿದ್ದ ನೋ ಸಕ್ಸಸ್ಫುಲ್ ಅಂತ. ಪ್ರತಿ ಮ್ಯಾರೇಜ್ ಕೂಡ ಲೈಫ್ ಕೂಡ ಸಕ್ಸಸ್ಸೇ, ನಮ್ಮದು ಸಕ್ಸಸ್ಸೇನೆ, ಕಾಳಚನ್ನೇಗೌಡರದು ಸಕ್ಸಸ್ಸೇ. ಮಾಡೆಲ್ ಅಂತ ಯಾವುದೂ ಇರಲ್ಲ, ಅದನ್ನು ಅನ್ಕೋಬೇಡ್ರಿ. ಸಕ್ಸಸ್ ಅಂದರೆ ಎಲ್ಲ ಏಳು ಬೀಳುಗಳನ್ನು ಎದುರಿಸಿ ಆ ಕಡೆಗೆ ಹೋಗೋದು ಸಕ್ಸಸ್. ಮಾಡೆಲ್ ಅಂದರೆ ನಿಮಗೆ model, there can not be a model. ಎಲ್ಲಿಯೂ ಮಾದರಿಯಾದಂಥ ಒಂದು ದಾಂಪತ್ಯ ಎಲ್ಲೂ ಸಿಗಕ್ಕೆ ಸಾಧ್ಯವೇ ಇಲ್ಲ. ಅದು ಹಂಗೆ ಯಾರಾದರೂ ಹೇಳಿದ್ರೆ ಅದೊಂದು ಪೊಳ್ಳು ಮತ್ತು ಸುಳ್ಳು. ಮನುಷ್ಯ ಎಷ್ಟು ಸಹಜವಾಗಿ ಭಿನ್ನವಾದ ವ್ಯಕ್ತಿತ್ವಗಳು, ಭಿನ್ನವಾದ ಅಭಿಪ್ರಾಯಗಳು, ಭಿನ್ನ ಸಾಂಸ್ಕೃತಿಕ ಹಿನ್ನೆಲೆ, ಭಿನ್ನವಾದ ಆಲೋಚನೆಗಳ ಕೂಸು ಮನುಷ್ಯ. ಹಾಗಾಗಿ ಭಿನ್ನತೆಗಳೇ ಸಹಜ. ಆ ಭಿನ್ನತೆಗಳನ್ನು ಅರ್ಥ ಮಾಡಿಕೊಂಡು ಆ ಭಿನ್ನತೆಗಳ ಕಾರಣಕ್ಕಾಗಿ ಉಂಟಾಗುವ ಘರ್ಷಣೆಗಳನ್ನು, ಮನಸ್ತಾಪಗಳನ್ನು ಅಥವಾ ಪರಸ್ಪರ ವಿರೋಧದ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಮುಂದೆ ಹೋಗ್ತೀವಲ್ಲ, that is success. So every marriage ಕಡೆವರೆಗೂ ಉಳ್ಕೊಳ್ಳೋದು ಸಕ್ಸಸ್ಸು. ಮಾಡೆಲ್ ಅನ್ನೋದು ಎಲ್ಲಿಯೂ ಇಲ್ಲ. ಅದರಿಂದ ನೀವು ಸಕ್ಸಸ್ ಕಡೆಗೆ ಹೋಗಿ ಮಾಡೆಲ್ ಆಗಕ್ಕೆ ಹೋಗಿ. ಮಾಡೆಲ್ ಆಗಕ್ಕೆ ಹೋದರೆ ಶೋ ಆಫ್ ಮಾಡಬೇಕಾಗುತ್ತೆ ನಿಮಗೆ. Show off, only to show ಅಂತಿರ್ಬೇಕಾಗುತ್ತೆ. Success ಎಲ್ಲಿದೆ ಅಂದರೆ ಎಲ್ಲ ಏಳು ಬೀಳುಗಳನ್ನು ಅರ್ಥ ಮಾಡಿಕೊಂಡು ಒಂದು ಹೆಣ್ಣು ಒಂದು ಗಂಡನ್ನು, ಕಾರಂತರು ಪ್ರಗತಿ ಎಂದು ಮಾನವ ಮಂಟಪದ ಆರಂಭದ ಇದರಲ್ಲಿ ಬೆಂಗಳೂರಿನಲ್ಲಿ ಹೇಳಿದ ಮಾತಿದು, ಏನದು ಗ್ಲಾಸ್ ಹೌಸಲ್ಲಿ ಒಂದು ಎರಡು ಹೆಣ್ಣು, ಒಂದು ಹೆಣ್ಣು ಒಂದು ಗಂಡು, ಈ ಥರದ ಅಂತರ್ಜಾತೀಯ ಪ್ರೇಮ ವಿವಾಹಗಳಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಹಿನ್ನೆಲೆಯಿಂದ ಬೆಳೆದು ಬಂದಿರ್ತೀರಿ. ಒಂದು ಸಸಿನ ನಾಟಿ ಹಾಕಿದಾಗೆ ಕಿತ್ತು ಇನ್ನೊಂದು ಕಡೆಗೆ, ಒಂದು ಹೆಣ್ಣು ಇನ್ನೊಂದು ಮನೆಗೆ ಹೋಗ್ತಾಳೆ, ಗಂಡನ ಮನೆಗೆ ಹೋಗ್ತಾಳೆ ಅಥವಾ ಗಂಡಿನ ಮನೆಗೆ ಹೋಗ್ತಾಳೆ. ಈಗ ಗಂಡಿನ ಮನೆಗೆ ಹೋಗಿ ಬದಲಾಗಿ ಹೆಣ್ಣು ಗಂಡು ಇಬ್ಬರು ಸೇರಿ ಒಂದು ಮನೆಗೆ ಹೋಗ್ತಾರೆ. ಈಗ ಆ ದಿನಗಳು ಬಂದಿದ್ದಾವೆ ಈಗ ನಮ್ಮ ನಡುವೆ, ಹೌದಲ್ವಾ? ಅಂದರೆ ಅಷ್ಟರ ಮಟ್ಟಿಗೆ ನಾವು ನಮ್ಮ ಮಾನವೀಯ ಸಂಬಂಧಗಳು ಅಷ್ಟು ಆರೋಗ್ಯಕರವಾಗಿ ಇನ್ನೂ ಇವಾಲ್ವ್ ಆಗಿಲ್ಲ ಅನ್ನೋದೇ ನಿಜವಾದ ವಾಸ್ತವ. ನಾವು ಎಲ್ಲಿ ನಮ್ಮ ವೈಯಕ್ತಿಕ ಸುಖದ ನಡುವೆಯೂ ಕೂಡ ಮನುಷ್ಯ ಸಂಬಂಧಗಳ ಜೊತೆಗೆ ಏಳು ಬೀಳು, ಸಣ್ಣದು ಚಿಕ್ಕದು ದೊಡ್ಡದು, ಈ ಭಿನ್ನವಾದ ಅಭಿಪ್ರಾಯಗಳು ಅದನ್ನು ಇಟ್ಕೊಂಡು ಬದುಕೋಕೆ ಅರ್ಥ ಮಾಡ್ಕೊಳಕ್ಕೆ ಹೋಗ್ತೀವೋ ಅಲ್ಲಿ ಎಲ್ಲ ಸಕ್ಸಸ್ ಸಿಗುತ್ತೆ. ಬಟ್ ನಾವುಗಳೀಗ ಹೇಗಾಗ್ತಿದೆ ಅಂದರೆ ಕುಟುಂಬಗಳು, ಈಗ ಮೊನ್ನೆ ಕೋರ್ಟ್ ಎಷ್ಟು ಕೆಟ್ಟದಾದ ಸ್ಥಿತಿಗೆ ನಾವು ತಲುಪಿದ ಸೊಸೈಟಿ ಅಂದರೆ, ಅಪ್ಪ ಅಮ್ಮನ್ನ ನೋಡ್ಕೊಳ್ಳದೆ ಇದ್ರೆ ಅವ್ರ ಆಸ್ತಿ ಮೇಲೆ ನಿಮಗೆ ಹಕ್ಕು ಸಿಗೋದಿಲ್ಲ ಅಂತ ಕೋರ್ಟ್ ಹೇಳ್ಬೇಕಾಗಿ ಬಂದಿದೆ. ಅಷ್ಟರ ಮಟ್ಟಿಗೆ ಸಾಕಿ ಹೆತ್ತು ಬೆಳೆಸಿದ ಅಪ್ಪ ಅಮ್ಮನ ಜೊತೆಗೆ ಮಕ್ಕಳು ಬದುಕಲಾರದ ಒಂದು ಸಾಮಾಜಿಕ ವ್ಯವಸ್ಥೆ ಕಡೆಗೆ ಹೋಗ್ತಾ ಇದ್ದೇವೆ ಅಂದರೆ we are not becoming human, we are not becoming modern, ಏನೂ ಆಗ್ತಿಲ್ಲ. ತುಂಬ ಸಂಕುಚಿತವಾದ ಮನುಷ್ಯನ ಮನಸ್ಸಿನ ವ್ಯಕ್ತಿಗಳಾಗಿ ನಾವು ರೂಪುಗೊಳ್ತಾ ಇದ್ದೇವೆ.